Hi friends, good morning. Manasugala Madhura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ನಾನು ಹೊಲಕ್ಕೆ ಹೋಗಕತ್ತೀವಿ. ಹೊಲಕ್ಕೆ ಹೋಗೋದ್ಲಿದ್ದ ವಿಡಿಯೋನ ಚಲೋ ಮಾಡೀನಿ. ಮನ್ಯಾಗ ಬೇಜಾರು ಅನ್ಸಕತ್ತಿತ್ತು ರೀ. ಹಂಗಾಗಿ ನನ್ನ ದೊಡ್ಡಕ್ಕ ಇವತ್ತು ನೀರು ಕಟ್ಟಕ್ಕೆ ಹೊಂಟಿದ್ಲು ಹೊಲಕ್ಕೆ. ಹಂಗಾಗಿ ನಾವು ಬರ್ತೀವಂತಂದು ನಮ್ಮ ಕಪಿಶೇನನ್ ಕರ್ಕೊಂಡು ಹೊಲಕ್ಕೆ ಹೊಂಟಿದ್ವಿ. ಬರ್ರಿ, ಇವಾಗ ಹೊಲಕ್ಕೆ ಹೋಗಮ್ಮ. ಎಲ್ಲರೂ ಹೊಂಟಿವಿ. ಅಲ್ಲಿ ನೋಡ್ರಿ, ನಮ್ಮ ಕಪಿಶೇನೆಗಳು ಆಯ್ ಮಾಡಾಕತ್ತಾರ. ಅಲ್ಲಿ ಬರ್ಬೇಕಾದ್ರೆ ನಮ್ಮಮ್ಮ ನಿಂತಿದ್ಲು. ನಮ್ಮಮ್ಮ ಎಲ್ಲಿಗೆ ಹೊಂಟ ಬಿಸ್ಲಾಗ ಅಂತಂದು ಕೇಳಿದ್ಲು. ಹಂಗಾಗಿ ಹೊಲಕ್ಕೆ ಹೊಂಟೀನಿ ಅಂತ ಹೇಳಕತ್ತಿದ್ದೆ. ನಮ್ಮ ಕಪಿಸೇನೆಗಳು ಮಾತಾಡೋಕೆ ಬಿಡಲಿಲ್ಲ. ನಮ್ಮಮ್ಮ ಬೈಯಾಕತ್ತಿದ್ಲು, ಏನು ಮಾಡ್ತಿ ಬಿಸ್ಲಾಗ ಹೋಗಿ ಅಂತಂದು. ಇಲ್ಲ, ಮನ್ಯಾಗ ಬೇಸ್ರ ಆಗಕತ್ತೈತಿ, ಹಂಗಾಗಿ ಹೊಲಕ್ಕೆ ಹೋಗಾಕತ್ತೀವಿ ಅಂತಂದು. ಇಷ್ಟು ಎಲ್ರನ್ನೂ ಕರ್ಕೊಂಡು ಯಾಕೆ ಹೊಂಟಿ ಬಿಸ್ಲಾಗ ಅಂದ್ಲು. ಇಲ್ಲ, ಹಿಂಗೆ ಈ ಕಡೆ ಹೊಲ್ದಾಗ ಈ ಕಡೆ ಹೊಲ್ದಾಗ ಬರ್ತೀವಿ, ಬೇಜಾರಾಗೈತಿ ಮನ್ಯಾಗ ಕುಂತು ಕುಂತು, ಮನ್ಯಾಗ ಎಲ್ಲ ಹುಡುಗರು ಬೇರೆ ಚೀರಾಡ್ತಾವ ಅಂತಂದು ಹಂಗಾಗಿ ಹೊಲಕ್ಕೆ ಹೊಂಟೀವಿ ಅಂತ ಹೇಳಿದ್ವಿ ನಮ್ಮ ಅಜ್ಜಿಗೆ.
ನೋಡಿ ಫ್ರೆಂಡ್ಸ್, ಇದು ಕಲ್ ಮಧ್ಯೆ ಬೆಳೆಯಂತ ಹೂವ ಇದು. ನಮ್ಮ ಕಪ್ಪಿ ಸೇನೆಗಳು ಇದಕ್ಕ ರೋಸ್ ರೋಸ್ ಅನ್ನಕತ್ತಾರ, ಬಟ್ ಇದು ರೋಸ್ ಅಲ್ಲ, ಕಾಡಲ್ಲಿ ಬೆಳೆಯಂತ ರೋಸ್ ಇದು.
Raj Raj Raj
ರೋಸ್ ಅಲ್ಲ, ಈ ಹೂವ ಯಾವ್ದಂತ ಗೊತ್ತಿಲ್ಲ ನಮ್ಗ, ಬಟ್ ನೋಡಕ್ಕೆ ರೋಸ್ ತರನ ಕಾಣಿಸುತ್ತಾ.
Raj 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 Raju.
ದಾರಿಯಲ್ಲಿ ಏನ್ ಸಿಗ್ತಾವ ಅದನ್ನೆಲ್ಲ ನಮ್ಮ ಕಪಿ ಸೇನೆಗಳು ಬೇಕಂತಂದು ಎಲ್ಲದು ಕಿತ್ಕೊಳಕತ್ತಾವ ನೋಡ್ರಿ. ಈಗ ಬಿಸಿಲು ಐತಿ, ಬಿಸಿಲಾಗನ ಕಪಿ ಸೇನೆ ಕರ್ಕೊಂಡು ಹೊಲಕ್ ಹೊಂಟಿವಿ ಇವಾಗ.
ಸರಿ ಸರಿ. ಹಂಗೆ ಪಿಜ್ಜಾ ತಂದಿನ್ ನಾನು.
ನಮ್ ಸಾನ್ವಿ ಅಂಗಡ್ಯಾಗ ಪಿಜ್ಜಾ ಕಳವು ಮಾಡ್ಕೊಂಬಂದಾಳ್ರಿ ನಮ್ಮವ್ವ. ನಾವು ಅಲ್ಲಿ ಬಟ್ಟಿ ಬಂದಿದ್ವಿ, ಬಟ್ಟಿ ನೋಡಕತ್ತಿದ್ವಿ. ಹಂಗಾಗಿ ಅಂಗಡಿ ಬಿಟ್ಟು ನಮ್ಮವ್ವ ಅಲ್ಲಿ ಬಂದಿದ್ಲು. ನಮ್ಮ ಸಾನ್ವಿ ಮತ್ತೆ ನಮ್ಮ ಸಂಪೆ ಹೋಗಿ ಅಂಗಡ್ಯಾಗ ಪಿಜ್ಜಾ ಕಳವು ಮಾಡ್ಕೊಂಬಂದಾರ. ನೋಕು ಮಾಡ್ರಿ ನೋಕು, I love you ನೋಕ, I love you, I love you ಅಂತಂದು ಇದು ಮಾಡಾಕತ್ತಾರ. ನಮ್ ಸಾನ್ವಿ ಈಗ ನಮ್ ಸಾನ್ವಿ ನಮ್ ಸಂಪೆ ಪ್ರಪೋಸ್ ಮಾಡ್ತಾಳಂತೆ. ಯಾವ ತರ ಪ್ರಪೋಸ್ ಮಾಡ್ತಾಳಂತ ನೋಡೋಣ ಬರ್ರಿ ಇವಾಗ. ಸಾನು ಮಾಡು, ಸಂಪೆ ಪ್ರಪೋಸ್ ಮಾಡ್ತೆ. ನಮ್ ಸಾನ್ವಿ ಸಂಪೆಗ ಪ್ರಪೋಸ್ ಮಾಡ್ತಾಳಂತೆ ನೋಡ್ರಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಟೈಮ್ 11 ಗಂಟೆ ಆಗೈತಿ. ಬಿಸಿಲಾಗ ಹೊಂಟಿವಿ. ಈಗ ತಾನೇ ಹೊಲಕ್ ಬಂದ್ವಿ. ಬಿಸಿಲು ಹತ್ತಿತ್ತು ನಮ್ಮ ಕಪಿ ಸೈನಿಗಳಿಗೆ. ಬಂದು ಜಸ್ಟ್ ಹೊಲ್ದಾಗ ಗಿಡಕ್ಕೆ ಕೂತಾರ, ನೀರ್ ಕುಡಿದ್ರು. ನೀರ್ ಕುಡಿದು ಇವಾಗ ಹೊಲ್ದಾಗ ಕೂತಾರ. ಅವಾಗ್ಲೇ ಹೂವು ಹರ್ಕೊಂಬಂದಿದ್ರಲ್ಲ, ಹೂವನ ಇವಾಗ ತೋರಿಸ್ತಾರ ನೋಡ್ರಿ.
ನಂದು ಇನ್ನೊಂದು ಹೂವ ಕೊಡು, ನಂದು ಇನ್ನೊಂದು.
ತೋರಿಸ್ರಿ.
ನೋಡ್ರಿ, ಎಲ್ಲರೂ ಎರಡೆರಡು ಹೂವು ಹರ್ಕೊಂಬಂದಾರ. ಎಷ್ಟು ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತೈತಲ್ರಿ ಅದು. ಒಂಥರ ನೋಡಕ ರೋಸ್ ಥರನ ಕಾಣಿಸ್ತೈತಿ. ಹಂಗಾಗಿ ನಮ್ಮ ಸಾನ್ವಿ ಅದನ್ನ ರೋಸ್ ರೋಸ್ ಅಂತ ಹೇಳಕತ್ತಿದ್ಲು, ಬಟ್ ರೋಸ್ ಅಲ್ಲ ಅಂತ ಹೇಳಿದ್ವಿ. ಸಾನ್ವಿ ಹೇಳಕತ್ತಿದ್ಲು ಇದು ರೋಸ ಅಂತಂದು, ರೋಸ್ ಅಲ್ಲಮ್ಮ ಅಂತಂದು. ಯಾಕಂದ್ರೆ ನಮ್ಮ ಸಾನ್ವಿಗೆ ಇದೆಲ್ಲ ಫಸ್ಟ್ ಟೈಮ್ ಅಲ್ಲ, ಹಂಗಾಗಿ ಅವಳಿಗೆ ಹೊಲ್ದಂದು ಏನು ಅನ್ನೋದು ಗೊತ್ತಿಲ್ಲ. ಬಟ್ ನಾವು ಅಲ್ಲಿ ನಮ್ಮ ಅಕ್ಕರ ಊರಿಗೆ ಹೋದಾಗ ಹೊಲಕ್ಕೆ ಹೋಗಿದ್ವಿ, ಬಟ್ ಇಂಥದ್ದೆಲ್ಲ ಕಿತ್ಕೊಂತಿದ್ದಿಲ್ಲ. ಬಟ್ ಇದು ಫಸ್ಟ್ ಟೈಮ್ ಆದ್ರಿಂದ ಇದನ್ನ ರೋಸ್ ಅನ್ನಕತ್ತಿದ್ಲು. ಹಂಗಾಗಿ ರೋಸ್ ಅಂತ ಅಂದ ಕಿತ್ಕೊಂಡ ತಲೆಗೆ ಇಟ್ಕೊಂತೀನಿ ಅಂದ್ಲು. ತಲೆಗೆ ಇಟ್ಕೊಳ್ಳೋದಲ್ಲ ಅದು, ಆಟ ಆಡೋದಂತ ಹೇಳಿದ್ವಿ. ಹಂಗಾಗಿ ಇವಾಗ ಕೈಯಾಗ ಇಟ್ಕೊಂಬಂದು ಹೊಲ್ದಾಗ ಬಿಸಿಲು ಹತ್ತಿತ್ತು, ನೀರು ಕುಡಿದು ಈಗ ಹೊಲ್ದಾಗ ಕುತ್ಕೊಂಡಾರ. ಆ ಹೂವು ತಗೊಂಡು ಆಟ ಆಡ್ತಾರಂತೆ. ಏನು ಆಟ ಆಡ್ತಾರಂತ ತೋರಿಸ್ತೀನಿ ಬನ್ನಿ. ಜಳಕ ಮಾಡೋರಿ ಒಬ್ಬೊಬ್ರಿ. ಹಾ, ಮಾಡೋರಿ, ಜಳಕ ಮಾಡೋರಿ. ಹಾ ಹಾ, ಅವ್ರಿಬ್ರು ಜಳಕ ಮಾಡಿ ಬನ್ನಿ, ನೀನು ಹೋಗಂತ. ಚಡ್ಡಿ ಬೇಡ, ಹಂಗ ಹೋಗು. ನಮ್ ಸಾನು ಶ್ರಾವಣಿ ಹೊಲ್ದಾಗ ಜಳಕ ಮಾಡ್ತಾಳ್ರಿ ಇವಾಗ. ಮಂಗೆ ಬಂತಂದ್ರ ಬಿಟ್ಟು ಹೊಡೇ ಬಿಡ್ತೀವಿ ನಾವು. ಈಗ ಸಂಪಿನ ಹಿಡ್ಕೊಂಡ್ರೆ ಬರ್ಲತ್ತ ಹೊಡಿಯೋದು. ನೀವು ಅಕ್ಕಿನೇ ಇಲ್ಲ. ಅಯ್ಯ ಮುದಾತ, ಅವ್ರ ಜಳಕ ಮಾಡಿಂದ ಹೋಗ್, ಬಡ ಬಡ ಹೋಗ. ಅಯ್ಯ ಆತದ ನೀರು ಮೈಗೆ ಎದ್ದು ಬರ್ತಾವನ.
ಅಲ್ಲಿ ಮೈಗೆ ಬರ್ತಾವ ಹೋರಿ. ನನಗೆ ಬಿಡಿತಿದ್ಲಿ ಹೋಗಿ. ಅಲ್ಲಿ ಏನೋ ಬರಕುಂತ ಅನ್ಸುತ್ತೆ. ಅಲ್ಲಿ ನೋಡಗ, ಅಲ್ಲಿ ಅಲ್ಲಿ ದಾರ್ಯಾಗ, ಎಲ್ಲಿ ಅಲ್ಲಿ ದಾರ್ಯಾಗ ಏನೋ ಬರಕುಂತ ಅನ್ಸುತ್ತೆ.
ಹೇಳ್ದಾರೆ.
ಅಲ್ಲಿ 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 ನೋಡ, ದಾರ್ಯಾಗ. ಅಲ್ಲಿ ರೇಖಾ ಕುಂತ, ಆ ದಾರ್ಯಾಗ ಬರ್ಕುಂತ.
ಬರ್ಲಿ ತಡಿ ಮಂಗೆ.
ಬಂಗೇನ ಏನೇನೋ ಬರ್ಲ
ನೋಡ್ರಿ, ಅಲ್ಲಿ ನನ್ನ ಮಗಳು ನೀರು ಕಟ್ಟಾಕತ್ತಾಳ. ಅದ್ರ ಜೊತೆ ಹೋಗಿ ನಮ್ಮ ಸಾನ್ವಿ ನಿಂತಾಳ, ಶ್ರಾವಣಿ ನಿಂತಾಳ, ಸಾರಿ, ಸಾನ್ವಿ ಎಲ್ಲ ಶ್ರಾವಣಿ. ಇಲ್ಲಿ ಸಾನ್ವಿ ಮುದೇತ ಜಳಕ ಮಾಡ್ಬೇಕಂತಂದು ನೀರಾಗ ಆಟ ಆಡಕತ್ತಾರ, ಜಳಕ ಮಾಡಾಕ ಇದು ಮಾಡಾಕತ್ತಾರ. ಅಲ್ಲಿ ನಮ್ಮ ಅಕ್ಕ ಬೈಯಾಕತ್ತಾಳ, ಸಾಲು ಹೊಡಿತಾವ ನೀರು ಕಟ್ಟಕ, ಜಳಕ ಬ್ಯಾಡ ಅಂತಂದು. ಆದ್ರೆ ನಮ್ಮ ಕಪಿ ಸೇನೆಗಳು ಬಿಡ್ತಾವ, ನೀರಾಗನ ಆಟ ಆಡಕತ್ತಾರ. ಹಂಗಾಗಿ ಆಕಿಗೆ ಸಿಟ್ಟು ಬಂದು ಅಲ್ಲಿ ಹೋಗಿ ಮನೆ ಗಿಡಕ್ಕೆ ಕುಂತಾಳ. ಇವ್ರು ಇಲ್ಲೇನ ನೀರಾಗ ಆಟ ಆಡಕತ್ತಾರ, ಅಲ್ಲಿ ಆಕಿ ನೀರು ಕಟ್ಟಾಕತ್ತಾರ. ಇವ್ರು ಯಾವಾಗ ಜಳಕ ಮಾಡವು ಬಟ್ಟೆ ಬಿಚ್ಚ ಅಂತಂದು ಇವರು ನೀರಾಗ ಆಟ ಆಡಕತ್ತಾರ. ನೋಡ್ರಿ ನೀರು. ನಮ್ಮ ನಮ್ಮ ಸಾನ್ವಿಗೆ ದಿನ ಹೊಲಕ್ಕೆ ಕಳಿಸ್ಬೇಕ್ರಿ, ಹಂಗಾದ್ರ ಹೊಲ್ದಾಗ ಇರ್ತಾಳಂತೆ. ಹೊಲ್ದಾಗ <laughs> ನೋಡ್ರಿ, ಇವಾಗ ನೀರಾಗ ಆಟ ಆಡಕತ್ತ. ನೀರು ಎಷ್ಟು ಚೆನ್ನಾಗಿ ಬರಾಕತ್ತಲ್ಲ, ನೀರು ಕಮ್ಮಿನ ಬರ್ತಾವ, ಹಂಗಾಗಿ ನೀರನ್ನ ಆಟ ಆಡಕತ್ತಾರ. ಹೊಲ ಸ್ವಲ್ಪ ಐತ್ರಿ, ಹಂಗಾಗಿ ನಮ್ಮ ಅಕ್ಕನ ಮಗಳು ನೀರು ಕಟ್ಟಾಕತ್ತಾಳ. ನಾವು ನಾಳೆ ಊರಿಗೆ ಹೋಗ್ತೀವಲ್ರಿ, ಹಂಗಾಗಿ ಇವತ್ತೊಂದಿನ ಹೊಲ್ದಾಗ ಅಡ್ಡಾಡಿ ಹೋದ್ರ ಆಯ್ತಂತಂದು ಹೊಲಕ್ಕೆ ಬಂದೀವಿ.
ಗುಂಡಿ ಅರ್ಥ ತಗೊಂಡು ಯಾರು ಬಿಡದೆ.
ಈಗ ಅಷ್ಟೆಲ್ಲ ಕಟ್ಟೋದಾಗೈತಿ. ಇನ್ನೊಂದು ನಾಲ್ಕು ಸಾಲ ಆದ್ರೆ ಮುಗೀತಿ. ಇವಾಗ ಮೋಟ್ರ ಬಂದ್ ಮಾಡಿ ನಾವು ನೆಕ್ಸ್ಟ್ ಇನ್ನೊಂದು ಹೊಲಕ್ಕೆ ಹೋಗ್ಬೇಕು ಅನ್ಕೊಂಡ್ವಿ. ಇವತ್ತು ಸಾಯಂಕಾಲವರೆಗೂ ನಾವು ಹೊಲ್ದಾಗ ಅಡ್ಡಾಡ್ಬೇಕು ಅನ್ಕೊಂಡ್ವಿ. ಇಲ್ಲಿ ಮಂಗೆ ಕೂಡ ಬಂದವ. ಮಂಗೆ ನೋಡ್ರಿ, ಅಲ್ಲಿ ಮಂಗೆ ಕಾಣಿಸ್ತಾವಲ್ಲ, ಜೂಮ್ಯಾಗ ತೋರಿಸ್ತೀನಿ.
ಫೋನ್ ಬಂದ್ಬಿಟ್ಟವು.
ಅಲ್ಲಿ ಗಿಡಕ್ಕೆ ಕೂತಾವ ಪಾಪ ಅವಕ್ಕ. ಮಂಗ್ಯಾಗ ನೀರು ಅಡಿಕೆ ಆಗೈತಿ. ನಮ್ಮ ಕಪಿ ಶನಿಗಳನ್ನ ಜಾಸ್ತಿ ಅದಾವ, ನೀರು ಕುಡಿಯಕ ಬಿಡೋಡ್ರು ಪಾಪ ಅವು. ಇಲ್ಲಿ ಸ್ವಲ್ಪ ನೀರಿನ ಹತ್ರ ಬರೋದು, ಮತ್ತೆ ಇವ್ರನ್ನ ಇವ್ರು ನೋಡಿ ಅಂಜ್ಕೊಂಡು ಮತ್ತೆ ಹೋಕ್ಕವ. ಪಾಪ ಬಿಸಿಲಲ್ರಿ, ಪ್ರಾಣಿ ಮನುಷ್ಯರಾದ್ರ ಬಾಯ್ ಬಿಟ್ಟು ಹೇಳ್ತಾರ, ಪ್ರಾಣಿಗಳಿಗೆ ಯಾರು ಹೇಳ್ಬೇಕ್ರಿ?
ಇದು
ಪ್ರಾಣಿಗಳಿಗೆ ಏನು ಹೇಳಕ್ ಬರ್ತ್ರಿ? ನಾವು ಅರ್ಥ ಮಾಡ್ಕೋಬೇಕು. ಬಟ್ ಇವ್ ನಮ್ಮ ಕಪಿ ಸೇನೆಗೆ ಹೇಳಾಕತ್ತೀವಿ, ಬಟ್ ಕೇಳೋಡ್ರು. ಸುಮ್ಮಿರಿ, ಅವರು ನೀರು ಕುಡಿಯಕ್ಕೆ ಬರ್ತಾರಂತ ಹೇಳಿದ್ರೆ ಕೇಳೋಡ್ರು. ತಮ್ಮದೇ ತಾವು ಆಟ ಆಡಾಕತ್ತಾರ ನೋಡ್ರಿ ಇಲ್ಲಿ. ಈ ಕಡೆ ನೀರು ಬಿಟ್ಟು ಎದ್ದು ಬರ್ರಿ ಅಂತ ಹೇಳಿದ್ರೆ ಕೇಳೋಡ್ರು ಅವರು. ಪಾಪ ಮಂಗೆಗಳು ಅಲ್ಲೊಂದಿಷ್ಟು, ಅಲ್ಲಿ ಆಮೇಲೆ ಈ ಗಿಡದಾಗ ಇಷ್ಟು ಅದಾವ್ರಿ. ಅಲ್ಲಿ ಮಂಗೆಗಳು ನೀರು ನೋಡ್ಕೊಂತ ಕುಂತ್ಬಿಟ್ಟವ್ರಿ, ನೀರು ಯಾವಾಗ ಬಿಡ್ತಾರ ಇವ್ರು ಅಂತಂದು. ಬಟ್ ನಮ್ಮ ಕಪಿ ಸೇನೆಗಳು ಮಂಗ್ಯಕ್ಕಿನಾನು ಹಠಮಾರಿಗಳು ರೀ, ಹಂಗಾಗಿ ನೀರು ಬಿಟ್ಟು ಬರೋಡ್ರು, ಬರ್ರಿ ಅಂದ್ರೆ ಕೇಳೋಡ್ರು. ಅದ್ರ ಜೊತೆ ನಮ್ರಿ ಬಟ್ ನಾವು ಹುಡುಗರು ನೀರು ಬಿಟ್ಟ ಬರೋಲ್ವ, ಹಂಗಾಗಿ ಏನೋ ಪ್ರಾಣಿ ನೋಡ್ರಿ ಒಂಥರ ಬೇಜಾರು ಅನ್ಸಾಕತೈತಿ.
ಏಯ್
ನಾವೇ ಅದೇ ಮನುಷ್ಯರಾಗಿದ್ರ ನೀರಡಿಕೆ ಆದ್ರ ಅದು ಯಾವ ಜಾತಿ ಭೇದ ಏನೂ ನೋಡೋದಿಲ್ರಿ. ನೀರಡಿಕೆ ಆದ್ರೆ ಒಂದಿಷ್ಟು ನೀರು ಕೊಡ್ರಿ ಅಂತ ಕೇಳ್ತೀವಿ. ಬಟ್ ಪ್ರಾಣಿಗಳಿಗೆ ಬಾಯಿ ಇಲ್ಲಲ್ಲ ಪಾಪ, ಯಾರನ್ನ ಕೇಳಬೇಕು? ಹಂಗಾಗಿ ಅವು ಸುಮ್ಮ ಕುಂತವ್ರಿ. ಅವು ನೋಡೋದು ನೀರು ನೋಡ್ಕೊಂತ ಕುಂತಿದ್ ನೋಡೇ ಒಂಥರ ಬೇಜಾರು ಅನ್ಸಾಕತ್ತೈತಿ ನೋಡ್ರಿ. ಆ ಕಡೆ ಈ ಕಡೆ ಇದು ಮಾಡಾಕತ್ತಾವ.
ಈ ಕಡೆ ನೆತ್ತಿ ಮ್ಯಾಗ ಕುಂತೈತೆ.
ಆಮೇಲೆ ಇಲ್ಲಿ ಈ ಗಿಡದಾಗ ಇಷ್ಟ ಅದಾವ್ರಿ, ಕಾಣಿಸಲ್ಲ. ಅಲ್ಲಿ ಇಷ್ಟು ಕುಂತಾವ, ಆಮೇಲೆ ಅಲ್ಲಿ ಇಷ್ಟು ಕುಂತಾವ ಗಿಡದಾಗ.
ಕೈ ಬಿಡ, ಕೈ ಬಿಡ. ಗಂಡು ಕೋತಿ.
ನೋಡೋಣ್ರಿ, ನಾವ್ ಇನ್ನೂ ಎರಡು ಸಾಲ ಐತಿ, ಸಾಲ್ ಕಟ್ಟಿ ಆ ಕಡೆ ಮೋಟ್ರ ಬಂದ್ ಮಾಡಕ್ ಹೋಗ್ತೀವಲ್ಲ, ಅವಾಗ ನೀರ್ ಕುಡಿಯಕ್ ಬರ್ತಾವ. ನಮ್ಮ ಸಾನಿ ಶ್ರಾವಣಿ ಅಂತೂ ಮಿಕ್ಕಿದಾರ ಅದಾರ್ರಿ, ಬರೇ ನೀರು ಬಂದಲ್ಲಿದ್ದನು ನೀರಾಗ ಆಟ ಆಡಕತ್ತಾರ. ಹೋದು ನೀರು ಕಟ್ಟೋದಾಯ್ತ್ರಿ. ಇವಾಗ ಬನ್ನಿ ಇನ್ನೊಂದು ಹೊಲಕ್ಕೆ ಹೋಗಮ್ರಿ. ನೀರು ಹೋದು ನಮ್ಮ ಮುದ್ದೇತ ನೀರು ಕುಡಿಯಾಕತ್ತಿದ್ದ, ನೀರು ಹೋಗೋಣ. ಅದು ನೀರು ತಿರ್ಗಾ ನೀರು ಅದು ಪೈಪ್ ಒಳಗೆ ಹೋಗಕತ್ತಲ್ರಿ ಅಲ್ರಿ ಹಂಚ್ಕೊಂಡ. ಬನ್ನಿ, ಇವಾಗ ನೀರು ಕಟ್ಟೋದಾಯ್ತು. ನೀರು ಕಟ್ಟೋದಾಗಿದ್ದು ನನ್ನ ಹಳೆಯ ನೀರು ಕಟ್ಟಕ್ಕೆ ಹೋಗ್ಯಾನ. ಇವ್ ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೋಬೇಕಂತಂದು ಮಾಡೀವ್ರಿ. ಕಮೆಂಟ್ ಮಾಡ್ರಿ, ಇವ್ನು ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೋಬೇಕಾ ಇಟ್ಕೋಬಾರ್ದಂತಂದು. ಸಮ್ಮೆ ನಮ್ಮ ಮನೆ ಕೆಲ್ಸಕ್ಕೆ ಇರ್ತೀಯ?
ಇರಲ್ರಿ, ನಾ ಹಂಗೆ ಸುಮ್ಮ ಜೋಕ್ ಮಾಡಿದೆ. ಅವ ನಮ್ಮ ಮನ್ಯಾಗ ಏನು ಕೆಲಸ ಮಾಡೋದಿಲ್ಲ. ಬನ್ನಿ, ಇವಾಗ ನಾವು ನೆಕ್ಸ್ಟ್ ಇನ್ನೊಂದು ಹೊಲಕ್ಕೆ ಹೋಗ್ತೀವಿ.
ಚಪ್ಪಲ್ ಅಲ್ಲಿ.
ಎಲ್ಲಿ ಬಿಟ್ರಿ ಚಪ್ಪಲ್? ತರ್ಬಾ, ಟೋಲ್ ತರ್ಬಾ ಅದನ್ನ. ಏ, ಈ ಕಡೆ ಬಾ, ನೀರು ಬಿಟ್ಟು ಈ ಕಡೆ ಬಾ.
ನೀರು ಕಟ್ಟೋದೆಲ್ಲ ಮುಗಿದ್ಮೇಲೆ ಇಲ್ಲಿ ಮಾವಿನಕಾಯಿ ಗಿಡ ಇದ್ವು. ಹಂಗಾಗಿ ನನ್ನ ದೊಡ್ಡ ಮಗಳು ಮಾವಿನ ಗಿಡದಾಗ ಹತ್ತಾಕತ್ತಾಳ. ಹತ್ತಿ ರಿಟರ್ನ್ ಇಳ್ಯಾಕತ್ತಾಳ. ಯಾಕಂದ್ರೆ ಮಾವಿನಕಾಯಿ ಭಾಳ ತುದಿಗಿದ್ದು, ನಾನು ಹೋಗಲ್ಲ ಅಂತಂದು ರಿಟರ್ನ್ ಇಳ್ಯಾಕತ್ತಿದ್ಲು. ಅವರು ಹೊಲ್ದನಾರ ಎಲ್ಲರೂ ಮಾವಿನಕಾಯಿ ಹರ್ಕೊಂಡು ಹೋಗಿದ್ರು. ಇರೋದು ಅಲ್ಲಿ ಒಂದು ಮೇಲ್ಗಡೆ ನಾಲ್ಕಿದ್ವು. ಹಂಗಾಗಿ ಅವು ಮ್ಯಾಲೆ ಅದಾವ ಅಂತಂದು ಹಚ್ಚಿದ್ವಿ. ಬಟ್ ಅವಳು ಅಲ್ಲಿ ಹೋಗಕ್ಕೆ ಅಂಜಾಕತ್ತಿದ್ಲು. ನೋಡ್ರಿ, ಇಲ್ಲಿ ನನ್ನ ಅಳಿಯ ಕೂಡ ನಾನು ಹತ್ತೀನಿ ಬಾ, ನೀ ಹತ್ಲಿಕ್ಕೆ ಅಂತಂದು ಹತ್ತಾಕತ್ತಿದ್ನ. ಅವನು ಹತ್ತಿ ರಿಟರ್ನ್ ಇಳ್ದ, ನಂಗೂ ನಿಲ್ಕೋದಿಲ್ಲ ಅಂತಂದು. ಆಮೇಲೆ ನಮ್ಮ ಸಂಪೆನ ಹತ್ಸಿದ್ವಿ. ನಮ್ಮ ಸಂಪೆ ಹೋಗಿ ಮಾವಿನಕಾಯಿನ ನೀನು ಎಲ್ಲದವ ಅಂತ ಹೇಳತ್ತಿ, ನಾ ಹರಿತೀನಿ ಅಂತ ಹೇಳಿದೆ. ಹಂಗಾಗಿ ನೀ ಹತ್ತು, ನಾನು ಆಮೇಲೆ ಹೇಳ್ತೀನಿ ನಿನಗೆ, ಅಲ್ಲಿ ದೂರ ನಿಂತು ನೋಡಿ. ಅವ್ರಿ ದೂರ ನಿಂತು ನೋಡಿದ್ರಷ್ಟೇ ಕಾಣಿಸ್ತಿದ್ವು. ಅಂದ್ರೆ ತೀರಾ ಮೇಲ್ಗಡೆ ಆಮೇಲೆ ತುದಿಯಲ್ಲಿದ್ವು. ಹಂಗಾಗಿ ಅವು ಗಿಡದಾಗ ಹತ್ತಿದ್ರೆ ಕಾಣಿಸ್ತಿದ್ದಿಲ್ಲ. ಹಂಗಾಗಿ ನಾ ಆ ಕಡೆ ನಿಂತು ಹೇಳ್ತೀನಿ ಅಂತಂದು ಹೇಳಕತ್ತಿದ್ನ. ನೋಡ್ರಿ, ಇವಾಗ ಮಾವಿನಕಾಯಿನ ಹರ್ದು ಕೊಟ್ಟಾನ ಎರಡು. ಇಲ್ಲಿ ನಮ್ಮ ಸಾನ್ವಿ ಮತ್ತು ನಮ್ಮ ಶ್ರಾವಣಿ ಕೂಡ ಮಾವಿನಕಾಯಿನ, ನಾವು ಮಾವಿನಕಾಯಿ ಎರಿತೀವಿ ಅಂತಂದು ಅವರೊಂದು ಸಣ್ಣ ಗಿಡದಾಗ ಹತ್ತಿ ಕೂತಿದ್ರು. ನಾನು ಅಲ್ಲಿ ದೂರ ನಿಂತ್ಕೊಂಡು ನಮ್ಮ ಸಂಪ್ಯಾಗ ಅಲ್ಲೇದವ ಅಲ್ಲೇದವ ಅಂತಂದು ಹೇಳಕತ್ತೀನಿ. ಎರಡು ಮಾವಿನಕಾಯಿ ಕೊಟ್ಟಿದ್ದವ. ಅಂದರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹುಳಿ ಇದ್ದವು ರೀ.
ನೋಡಿ, ನಮ್ದು ಇವಾಗ ನೀರು ಕಟ್ಟೋದೆಲ್ಲ ಆಯ್ತು. ನೀರು ಕಟ್ಟೋದು ಮುಗಿಸಿ ನಡಿ ಮುಂದೆ ಆತ. ಸ್ವಲ್ಪ ಮಾವಿನಕಾಯಿ ಇದ್ವು, ಮಾವಿನಕಾಯಿ ತಿಂದು ಇವಾಗ ನೆಕ್ಸ್ಟು ಇನ್ನೂ ಒಂದು ಹೊಲ್ದಾಗ ಹೊಂಟಿವಿ. ಇವತ್ತು ಬಂದೀವಿ, ಎಲ್ಲ ಹೊಲನೂ ಸುತ್ತಾಡ್ಕೊಂಡು ಹೋಗ್ಬೇಕು. ಸಾಯಂಕಾಲವರೆಗೂ ಎಲ್ಲ ಹೊಲನೂ ಸುತ್ತಾಡ್ಕೊಂಡು ಹೋಗ್ಬೇಕಂತಂದು ಬಂದ್ವಿ. ಈಗ ಇವಾಗ ಒಂದು ಹೊಲ ಆಯಿತು, ಇನ್ನೂ ನಾಲ್ಕು ಹೊಲ ಅದಾವ. ಹಂಗಾಗಿ ಇವಾಗ ಎರಡನೇ ಹೊಲಕ್ಕೆ ಹೊಂಟಿವಿ. ಬನ್ನಿ. ಇವಾಗ ಬಿಸ್ಲಾಗ ನಮ್ಮ ಕಪಿಸೇನಿಗೆ ಬಿಸಿಲು ಹತ್ತೈತೆ ಏನು, ಬಿಸಿಲು ಹತ್ತೈತೆ ಬಿಟ್ಟೈತೆ ಗೊತ್ತಿಲ್ಲ. ಇವಾಗ ಇಲ್ಲಿ ಇದು ನೀರ್ಲೆಣ್ಣಿನ ಗಿಡ, ನೀರ್ಲೆಣ್ಣು ಆಗ್ಯಾವ ಅಂತಂದು ನೀರ್ಲೆಣ್ಣು ನೋಡಕತ್ತಾರ. ಬಟ್ ನೀರ್ಲೆಣ್ಣು ಆಗಿಲ್ರಿ ಅದ್ರಾಗ. ಗಿಡ ಅಷ್ಟ ದೊಡ್ಡದದು, ನೀರ್ಲೆಣ್ಣು ಏನೂ ಆಗಿಲ್ಲ ಅದು. ಕಾಯಿ ಆಗ್ಯಾವ?
ಎಲ್ಲಿ ಹೊರತಾರ ಹೊರಗೆ ಗೊತ್ತ.
ಕಾಯಿ ಇದ್ರ ಹಣ್ಣು ಆಗೋದಿಲ್ಲಲ್ಲ ಹುಚ್ಚ.
ನಡೀತದ ನೋಡು.
ಕಾಯಿ ಆಗ್ಯಾವ್ರಿ, ನೀರ್ಲೆಹಣ್ಣು ಹಣ್ಣಾಗಿಲ್ಲ. ಇಲ್ಲಿದ್ದವ್ರು ತಿಂತಾರೆ. ಇನ್ನೊಂದು ವಾರ ಬಿಟ್ಟು ಬಂದು ಇವರು ಹೇಳಕತ್ತಾಳ್ರಿ ನನ್ನ ದೊಡ್ಡ ಅಕ್ಕನ ಮಗಳು, ಇನ್ನೊಂದು ವಾರ ಬಿಟ್ಟು ಬಂದು ತಿಂತಾಳಂತೆ, ಇನ್ನೊಂದು ವಾರ ಬಿಟ್ಟು ಬಂದು ತಿನ್ನೋಳಕ. ನಮ್ಮ ಚಿಟಿಮಿ ನೋಡ್ರಿ ಇಲ್ಲಿ ಮಾನಿಕಾಯಿ ತಿನ್ನಾಕತ್ತೈತಿ. ಮಾನಿಕಾಯಿ ಅಂತೂ ಸಿಕ್ಕಾಪಟ್ಟೆ ಹುಳಿ ಐತಿ. ಹುಳಿ ಇದ್ರೂ ಅವರೆಲ್ಲ ರೆಡಿ ಮಾಡ್ಕೊಂಬಂದಾರ, ಉಪ್ಪು ಖಾರ ತೊಗೊಂಬಂದಾರ. ಅಲ್ಲಿ ನೆಕ್ಸ್ಟ್ ಹೊಲ್ದಾಗ ತೋರಿಸ್ತೀನಿ ರೀ ಅವರು ಉಪ್ಪು ಖಾರ ಮಾವಿನಕಾಯಿ ಯಾವ ರೀತಿ ತಿಂತಾರಂತಂದು. ಅದು ಒಂದು ಹೊಲ ಅಲ್ಲಿ ತೋರಿಸಿದ್ನಲ್ರಿ, ಅದು ಒಂದು ಹೊಲ, ಇದು ಒಂದು ಹೊಲ. ಇದು ನಿಮ್ಮ ದೊಡ್ಡಪ್ಪನಾರ್ದಲ್ ಹೊಲ? ಹ್ಞೂ, ಇದು ಒಂದು ಹೊಲ. ಹಾಂ, ಅಲ್ಲೈತೆ ನೋಡ್ರಿ ನಮ್ಮ ಸಂಪೆ ತೋರ್ಸಾಕತ್ತಾನ. ಉಪ್ಪು ಖಾರ ತೊಗೊಂಬಂದಾರ ಮಾವಿನಕಾಯಿ ತಿನ್ನಕಂತಂದು. ಬರ್ರಿ ಇವಾಗ ಸದ್ಯಕ್ಕೆ ಈ ಹೊಲ್ದಾಗ ಏನೂ ಹಾಕಿಲ್ಲ, ಆ ಕಡೆ ಬೀಜ ಊರ್ಯಾರ. ಇನ್ನು ಆ ಕಡೆ ಹೊಲಕ್ಕೆ ಹೋಗಮ್ರಿ. ಆ ಕಡೆ ಹೊಲಕ್ಕೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ನಾವು ಇವಾಗ ಜಸ್ಟ್ ಈಚೆ ಹೊಲಕ್ಕೆ ಬಂದ್ವಿ. ಈಚೆ ಹೊಲಕ್ಕೆ ಬರೋಣ ನನ್ನ ಮಗ ಬಂಡೆ ಮಲ್ಕೊಂಡಾನ. ಹೊಲ್ದಾಗನೇ ಎತ್ತು ಕಟ್ಟ್ಯಾರ. ಓ ಬೆಳಗ್ಗೆನೆ ಅವ್ರ ಅಣ್ಣನ ಕೂಡ ನೀರು ಕಟ್ಟಕ್ಕಂತಂದು ಬೆಳಗ್ಗೆನ ಬಂದಾನ ನೀರು ಕಟ್ಟಕ. ಅವ್ರ ಅಣ್ಣ ಎಲ್ಲದನೋ ಗೊತ್ತಿಲ್ಲ, ತಾನು ಬಂಡೆ ಮಕ್ಕೊಂದಾನ. ಇದು ಯಾರ್ದಮ್ಮಿ ಹೊಲ? ಇದು ಯಾರ್ದು ಹೊಲ? ನಿಮ್ಮ ದೊಡ್ಡಪ್ಪನವ್ರು ಮಾಡ್ಯಾರ ಏನು ಇದನ್ನ? ಇದು ಹೊಲ ಯಾರ್ದು ಗೊತ್ತಿಲ್ಲ, ನಮ್ಮ ಮಾಮನವ್ರು ಮಾಡ್ಯಾರಂತೆ. ಹಂಗಾಗಿ ನಾನು ಇದು ಹೊಲನ ನೋಡೋದು ಫಸ್ಟ್ ಟೈಮು. ಹಾಂ, ಬಂದೆ. ಎಲ್ಲದ್ರ ತಡಿ ಬಂದೆ. ನಮ್ಮ ಕಪ್ಪಿಸೀನು ನೋಡ್ರಿ ಇಲ್ಲಿ ಮ್ಯಾಲ್ಗಡೆ ಪೈಪ್ ಹಾಕಿ ಮಕ್ಕೊನಕ್ ಮಾಡ್ಯಾರ, ಮ್ಯಾಲೆ ಎತ್ತ್ಯಾರ. ಮುತ್ತಣ್ಣ ಮನಿ ಯಾರು ಮಾಡ್ಯಾರ ಅದನ್ನ? ಮಕ್ಕೊನಕ್ ಪೂರ ಮಕ್ಕೊನಕ್ ಐತೇನ ಅದು? ನೈಟ್ ನೀರು ಕಟ್ಟಕ್ ಬಂದಾಗ ನಮ್ಮ ತಮ್ಮನಾರು ಅದನ್ನ ಮ್ಯಾಲ ಮಕ್ಕೊಳಕಂತಂದು ರೆಡಿ ಮಾಡ್ಯಾರ. ಇವ್ರು ಇವಾಗ ಅಲ್ಲಿ ಮಕ್ಕೊನಕಂತಂದು ಮ್ಯಾಲ ಹೊಂಟಾರ. ಮುತ್ತಣ್ಣ ಯಾವಾಗ ಬಂದಿ?
ಮುಂಜಾನೆ.
ಎದಕ್ ಬಂದಿದ್ ನೀ ಮುಂಜಾನೆ? ಕಟ್ಟಿದೆ ಇಲ್ಲಿ ನೀರ್ನ? ಎಷ್ಟು ಸಾಲ ಕಟ್ಟಿದೆ? ಹ್ಞೂ, ಹೊಲ ತುಂಬ ಕಟ್ಟೆ, ಹೊಲ ತುಂಬ ಕಟ್ಟೆನಂತ್ರಿ. ಅಲ್ಲಿ ಎದಕ್ಕೆ ಹತ್ತಿರ ಬರ್ರಿ ಸಾಕು. ಆ ಚಲ್ದಕ್ಕೊಂಬರ್ರಿ ಚಲ್ದಕ್ಕ.
ನೋಡಿ.
ಏನು ಎಲ್ಲ?
ನೋಡಿ, ನಾವು ಇವಾಗ ಜಸ್ಟ್ ಈ ಕಡೆ ಹೊಲಕ್ಕೆ ಬಂದ್ವಿಯಲ್ರಿ. ಈ ಕಡೆ ಹೊಲಕ್ಕೆ ಬರೋಣ. ನನ್ನ ಮಗ ಮುಂಜಾನೆ ಬಂದಿದ್ನಲ್ಲ ಹೊಲಕ್ಕೆ, ಅವರು ಅಲ್ಲಿ ಹೊಲದ ಹತ್ರ ಒಂದು ಮಾನಿ ಗಿಡ ಇತ್ತು. ಆ ಮಾನಿ ಗಿಡಕ್ಕೆ ಹಣ್ಣಾಗಿದ್ವಂತೆ. ಹಂಗಾಗಿ ಅವನು ಒಂದು ನಾಲ್ಕು ಹಣ್ಣು ಅರ್ದಿಟ್ಟಿದ್ನ. ನಾವೀಗ ಆ ನಾಲ್ಕು ಹಣ್ಣು ಕೊಟ್ಟಿದ್ದೆ. ನಾವು ಇವಾಗ ಹಣ್ಣು ತಿನ್ನಾಕತ್ತಿದ್ವಿ ಬರೀ. ಅಂದ್ರೆ ತುಂಬ ಅಷ್ಟೊಂದು ಸಿಹಿನೂ ಇದ್ದಿಲ್ಲ, ಅಷ್ಟೊಂದು ಹುಳಿನೂ ಇದ್ದಿಲ್ಲ. ಹಂಗಾಗಿ ಮಾವಿನಕಾಯಿನ ನೋಡ್ರಿ, ಗಿಡದನು ಕಿತ್ತು ತಿನ್ನೋದು ಟೇಸ್ಟ್ನ ಬೇರೆ ಇರ್ತೈತಲ್ರಿ. ಅದೇ ಮಾವಿನಕಾಯಿ ಮಾರಕ್ಕೆ ಬಂದಲ್ಲಿ ತೊಗೊಂಡ್ರೆ ಟೇಸ್ಟೇ ಇರೋದಿಲ್ಲ, ಹುಳಿ ಟೇಸ್ಟ್ ಅಂದರೆ ಈ ಕಡೆ ಹುಳಿನೂ ಇರೋದಿಲ್ಲ, ಈ ಕಡೆ ಸಿಹಿನೂ ಇರೋದಿಲ್ಲ, ಒಂಥರ ಸಪ್ಪೆ ಸಪ್ಪೆ ಅನ್ನಿಸ್ತೈತಿ ಆ ಥರ ಇದು. ಬಟ್ ಇವು ರಿಯಲಾಗಿ ಗಿಡದಾಗನೇ ಕಿತ್ಕೊಂಬಂದಿದ್ನ ರೀ ನನ್ನ ಮಗ. ಅವ ನಾವು ಹೋದ್ಗಟ್ಲೆ ಹೇಳಾಕತ್ತಿದ್ನ, ಕಕ್ಕಿ ನಿನ್ಗೆ ಇಟ್ಟಿನಿ ನೋಡಿ ಇವ್ನ ಮಾವಿನಕಾಯಿನ, ನಾ ಮನೆಗೆ ಬಂದಿಂದ ನಿನ್ಗೆ ಕೊಡ್ಬೇಕು ಅನ್ಕೊಂಡಿದ್ದೆ, ನೀ ಇಲ್ಲೇ ಹೊಲ್ದಾಗ ಬಂದಿಯಲ್ಲ ತಿಂದ್ಬಿಡು ಅಂತಂದು ಅಲ್ಲೇ ಕೊಟ್ಟ. ಹಂಗಾಗಿ ನನಗೆ ಕೊಟ್ಟಿದ್ದು ಅಲ್ಲೇ ನಮ್ಮ ಮತ್ತೆ ಆರೋಗ ಎಲ್ಲರಿಗೂ ಒಂದು ನಾಲ್ಕು ಹಣ್ಣು ಇದ್ದವು ರೀ, ಎಲ್ಲರಿಗೂ ಕೊಟ್ಟ. ಇವಾಗ ಈ ಕಡೆ ನಮ್ಮ ಅಕ್ಕನಾರು, ಈ ಕಡೆ ನಮ್ಮ ದೊಡ್ಡ ಮಾಮನಾರು ಹೊಲಕ್ಕೆ ಬಂದಿದ್ವಲ್ರಿ. ಹಂಗಾಗಿ ಹೊಲ್ದಾಗ ಕೆಲಸ ಮಾಡಕತ್ತಿದ್ರು. ನಾನು ಕಸ ತೆಗಿತೀನಿ ಕೊಡ್ರಿ ಅಂತಂದು ಕಸ ತೆಗಿಯಕತ್ತಿದ್ದೆ ನೋಡ್ರಿ. ನಾನು ಫಸ್ಟ್ ಟೈಮ್ ಕಸ ತೆಗಿಯೋದು. ಕಸ ನಾನೇನು ಭಾಳ ತೆಗಿಲ್ರಿ, ಒಂದು 10 ನಿಮಿಷನ ತೆಗೆದೆ. ಆಮೇಲೆ ನಮ್ಮಕ್ಕ ಬಾ ಅಂತಂದ್ರು. ಆಮೇಲೆ ಅವರು ಕೆಲಸದವ್ರು ಬಂದಿದ್ರಲ್ರಿ, ಅವ್ರಿಗೆ ಟೈಮ್ ಆಗಿತ್ತು. ಹಂಗಾಗಿ ಅವರು ಕೂಡ ಮನೆಗೆ ಹೋಗಕತ್ತಿದ್ರು. ಆಮೇಲೆ ಸಾಲು ಸ್ವಲ್ಪ ಇದ್ವು, ಸ್ವಲ್ಪ ಅನ್ನಕ್ಕಿನ್ನ ಅರ್ಧ ಅರ್ಧ ಕೊರಿ ಮಾಡಿ ತೆಗೆದಿದ್ರಂತೆ ಅವರು. ಹಂಗಾಗಿ ಅದು ಸ್ವಲ್ಪ ಸ್ವಲ್ಪ ಇತ್ತು. ಆ ಕಸನ ತೆಗಿಯಕತ್ತಿದ್ರು ಅವರು. ಅಲ್ಲಿ ನನ್ನ ಜೊತೆ ತೆಗಿಯಕತ್ತಾರಲ್ರಿ ಅವರು, ಇಲ್ಲೇ ನಮ್ಮ ಮನೆ ಹತ್ರ ಅದಾರ. ಅವ್ರ ಜೊತೆ ಮಾತಾಡ್ಕೊಂತ ತೆಗಿಯಕತ್ತಿದ್ದೆ ನೋಡ್ರಿ. ಇಲ್ಲಿ ನನ್ನ ಮಗ ಅಲ್ಲಿ ನಮ್ಮ ಅಕ್ಕ ಕಟ್ಗೆ ಅಲ್ಲಿ ನಮ್ಮ ಮಾಮನಾರು ಕಟ್ಗೆ ಕಡ್ದಾಕ್ಯಾರಿ. ಆ ಕಟ್ಗೆನ ಬಂಡಿ ಒಳಗೆ ಹಾಕ್ಬೇಕಂತಂದು ಕಟ್ಗೆನ ತಂದು ತಂದು ಹಾಕಿದ್ರು. ನನ್ನ ಮಗ ಕಟ್ಗೆ ಕಡಿಯಾಕತ್ತಾನ, ಅದು ಅಲ್ಲಿ ಕಡಿಯಕ್ಕೆ ಬರಾಕತ್ತಿಲ್ಲ. ಹಂಗಾಗಿ ನಮ್ಮ ಅಕ್ಕ ಬೈಯಾಕತ್ತಿದ್ಲು, ಆ ಕಡೆ ಕಡಿಬೇಡ, ಈ ಕಟ್ಗೆ ಕಡಿ ಬಾ ಅಂತಂದು ಹೇಳಿದ್ಲು. ಅವ ಏನು ಸಣ್ಣವ್ರಿ, ಇವಾಗ 8 ವರ್ಷದವ ಅದಾನ. ಅವನಿಗೆ ಎಷ್ಟು ಆದರೂ 8 ವರ್ಷದವ ಅದಾನಂದ್ರು ಅವನು ಎಲ್ಲ ಕೆಲಸ ಮಾಡ್ತಾನೆ. ಅವನಿಗೆ ಎಲ್ಲ ಕೆಲಸ ಅಂದರೆ ಉಸ್ತ ಹೊಲ್ದಾಗಿರ್ಬೇಕು ಅವನಿಗೆ, ಮನ್ಯಾಗ ಇರೋಕ್ಕಿಂತ ಹೊಲ್ದಾಗಿರೋದು ಇಷ್ಟ. ಬೆಳಗ್ಗೆನೇ ಇಲ್ಲ ಅವ್ರ ಅಣ್ಣ ಈ ಕಡೆ ನಮ್ಮ ಮನೆ ಕಡೆ ಅವ್ರ ಅಣ್ಣ ಅಥವಾ ಅವ್ರ ದೊಡ್ಡಪ್ಪ ಅಂದಂದ್ರೆ ಹೊಲಕ್ಕೆ ಹೋಗ್ಬಿಡ್ತಾನೆ. ಹೊಲ್ದಾಗ ಹೋಗಿ ಏನು ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಅವ್ರ ದೊಡ್ಡಪ್ಪನ ತಲೆ ಅವ್ರ ಅಣ್ಣನ ತಲೆ ಅಂತೂ ಚೆನ್ನಾಗಿ ತಿಂತಾನೆ.
ಹೊಲ್ದಾಗ ಇರ್ತಾನೆ. ನೋಡ್ರಿ, ಇವಾಗ ಈ ಥರ ಕಡಿ ಅಂತಂದು ಅವರವ್ವ ಹೇಳಿಕೊಟ್ಲು, ಅದನ್ನ ಇವಾಗ ಕಡಿಯಾಕತ್ತಾನ. ನೋಡ್ಕಕ್ಕಿ ನಾನು ಎರಡೇ ಏಟಿಗೆ ಕಡಿತೀನಿ ಅಂತಾನ. ಅದು ನೋಡಿದ್ರೆ ಅದು ಏಟು ಬೀಳವಲ್ತು. ಹೇಳಕತ್ತಾನ ಕಡ್ದು ನೋಡು ಅಂತಂದು. ಬಟ್ ಆದರೂ ಒಂದು ಸಾಹಸ ಮಾಡಿದ್ನ ರೀ, ಒಂದು ನಾಲ್ಕು ಕಟ್ಗಿನ ಕಡ್ದ. ನೋಡಿ ಇಲ್ಲಿ ನಮ್ಮ ಸೊಳ್ಳೆವ, ಸಾರಿ ರೀ, ನಾನು ಆಕಿಗೆ ಸೊಳ್ಳಿ ಸೊಳ್ಳೆ ಅಂದೆ, ಯಾಕಂದ್ರೆ ಆಕೆ ತುಂಬಾ ತೆಳ್ಳಗದಳಲ್ಲ, ಹಂಗಾಗಿ ಸೊಳ್ಳಿ ಸೊಳ್ಳಿ ಅಂದು ಅದೇ ರೂಢ ಬಿದ್ದುಬಿಟ್ಟೈತಿ.
ಬರೀ ನಾವು ಇವಾಗ ಜಸ್ಟ್ ಈಚೆ ಹೊಲ್ದಾಗ ಬಂದ್ವಿ. ಇಲ್ಲಿ ಪ್ಯಾರ್ಲಿ ಗಿಡ ಐತಿ. ಬರ್ಲ್ವಾ ನೀರು? ಪ್ಯಾರ್ಲೆ ಹಣ್ಣು ಹರಿಯಾಕತ್ತಾರ. ಹಣ್ಣು ಅದಾವನು ಅಷ್ಟೇ ಸಣ್ಣ ಹರಿಬೇಡ್ರಿ. ಒಂದೇ ಸಿಗ್ಲಿಲ್ಲ ನಾನು. ಕಾಯಿ ಜಗ್ಗಿಗೆ ಬಿಡು. ನಾನು ಕಾಯಿ ಜಗ್ಗಿ ಐತಿ ಬಿಡು ಇದು ಗಿಡ. ಇದು ಆಗಿಲ್ಲ. ಕಸ್ಕಾಯಿ ಅಂದೇನ?
ನಾನು ಹಣ್ಣಾಗಿ ಬೆಳಗ್ಗೆ ಅಂತ ಮಾಡ್ತೇನೆ.
ಕಸ್ಕಾಯಿ ಅದ ಅಂದೇನ? ಹ್ಞೂ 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 ಹೋಗಿ ಕುಂದ್ರು. ಹ್ಞೂ.
ನಾವಿವಾಗ ಜಸ್ಟ್ ಮನೆಗೆ ಬಂದ್ವಿ. ನಾವು ಆ ಕಡ್ಲಿದ್ದ ಹೊಲದಲ್ಲಿದ್ದ ಬರಬೇಕಾದ್ರೆ ಈ ಕಡೆ ನಮ್ಮ ಮಾಮನವ್ರ ಹೊಲ ಇತ್ತು. ಅಲ್ಲಿ ಬಂದು ಮಾವಿನಕಾಯಿ ಹರ್ಕೊಂಡೆ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.